ಪರಿಶಿಷ್ಟ ವರ್ಗಗಳ ಒಳ ಮೀಸಲಾತಿಯ ಸಲುವಾಗಿ ಇಂದು ಬೆಳಗಾವಿ ಜಿಲ್ಲೆ ಜಿಲ್ಲಾಧಿಕಾರಿಯವರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಯಿತು ನೂರ ಒಂದು ಜಾತಿಗಳನ್ನು ಒಳಗೊಂಡಂತೆ ಸಂಘಟನೆಗಳ ಒಕ್ಕೂಟ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದಂತಹ ಶ್ರೀ ಸನ್ಮಾನಿ ಸಿದ್ದರಾಮಯ್ಯನವರಿಗೆ ಇದೇ ತಿಂಗಳ ಆಗಸ್ಟ್ ಹದಿನೈದರಂದು ಗಡುವು ನೀಡಲಾಯಿತು ಮಂಜುಳಾ ರಾಮನಗಟ್ಟಿ ಮಾತನಾಡಿ ಮೀಸಲಾತಿ ನಮ್ಮ ಹಕ್ಕು ನಾವು ಕಡು ಬಡತನದಿಂದ ಶೋಷಣೆಯಿಂದ ಅಸ್ಪೃಶ್ಯತೆಯಿಂದ ಸಮಾಜದಲ್ಲಿ ಅತಿ ಕಠಿಣವಾಗಿ ನೊಂದಂತಹ ಸಮಾಜದವರು ನಮ್ಮನ್ನ ಶೋಷಣೆಗೆ ಒಳಪಡಿಸದೆ ಎರಡ್ ಸಾವಿರದ ಇಪ್ಪತ್ಮೂರನೇ ಇಸ್ವಿಯಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀವು ನಮಗೆ ಕೊಟ್ಟ ಮಾತುಗಳೇನು ಮಾನ್ಯ ಸಿದ್ದರಾಮಯ್ಯನವರೇ ನಾವು ಹಾದಿ ಬೀದಿ ಹೋರಾಟಗಳನ್ನ ಸತ್ತ ಮೂವತ್ತು ವರ್ಷಗಳಿಂದ ಮಾಡುತ್ತಾ ಬಂದಿರ್ತೇವೆ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ ನಾವು ಬಲು ನೊಂದಿದ್ದೇವೆ ಈ ಹೋರಾಟಕ್ಕೆ ನಮ್ಮ ಸಮಾಜದ ಮುಖಂಡರುಗಳ ಜೀವನ ಬಲಿದಾನವಾಗಿದೆ ಹಿಂದುಳಿದ ವರ್ಗಗಳ ಸರ್ಕಾರ ಎಂದು ಹೇಳುವ ನೀವು ನಮ್ಮ ಕೆನ್ನೆ ಪದರ ಮೀಸಲಾತಿ ನಮ್ಮ ಕೆಣೆ ಪದರ ಮೀಸಲಾತಿಯನ್ನ ನಮಗೆ ಕೊಡಿ ನಮ್ಮ ಜನಗಣಿತೆಯ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನ ಕೊಡಿ ನಮ್ಮ ಮಕ್ಕಳು ಶಿಕ್ಷಣವಂತರಾಗಲು ಸಹಕಾರ ಮಾಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೀವು ನಮಗೆ ಕೊಡುವುದು ಭಿಕ್ಷೆ ಅಲ್ಲ ನಾವು ನಿಮ್ಮನ್ನ ಭಿಕ್ಷೆ ಕೇಳ್ತಾ ಇಲ್ಲ ನಮ್ಮ ಪಾಲನ್ನ ನಮಗೆ ಕೊಡಿ ನಮ್ಮ ಹಕ್ಕನ್ನ ನಮಗೆ ಕೊಡಿ ಇಲ್ಲವಾದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಮೂಲಕತರ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಲಾಯಿತು ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಆಗಮಿಸಿದಂತ ಮುಖಂಡೂರುಗಳೆಲ್ಲರೂ ಭಾಗವಹಿಸಿದರು ಈ ಬಡವರ ಕೂಗಳನ್ನ ಈ ಹಿಂದೂಗಳ ವರ್ಗಗಳ ಕೂಗಳನ್ನ ಕೇಳ್ರಿ ನೀವು ಯಾವ ರೀತಿಯಾಗಿಇದನ್ನ ನೀವು ಹಿಂದೂ ವರ್ಗ ಸಮಾಜದ ಪರವಾಗಿ ಅಂತ ಹೇಳಬೇಕು ನಾವು ನಿಮ್ಗೆ ವಿಚಾರ ಐತೋ ಅಥವಾ ಇಲ್ಲೋ ಇದನ್ನ ಸುಪ್ರೀಂ ಕೋರ್ಟ್ ಡೈರೆನ್ಸ್ ಆದರೂ ಕೂಡ ಈ ರೀತಿಯ ಒತ್ತುವಂತ ಕೆಲಸ ನಿಮ್ಮ ಒಳಗೆ ಇದೆ ಅಂತ ಅಂದ್ರೆ ನಾಟಕೀಯ ಬೆಳವಣಿಗೆ ಅಂತ ಇದೆ ಮತ್ತು ತಾವು ಹಿಂದುಳಿದ ನಾಯಕರು ಅಂತ ಹೇಳ್ತಾ ಇದೆಲ್ಲ ನಾಟಕದ ಮಾತುಗಳು ಅಂತ ನಮ್ ಕಿವಿಗೆ ಅಥವಾ ಗೋಚರಿಸ್ತಾ ಇದೆ ಅಂದಾಗ ತಾವು ಮನಸ್ಸು ಮಾಡಿದ್ರೆ ಇದೇನು ಬೇರೆ ಇಲ್ಲ ಸುಪ್ರೀಂ ಕೋರ್ಟ್ ಆಲ್ರೆಡಿ ಆದೇಶ ಮಾಡಿದ್ವಿ ನೀವು ಯಾವ ರಾಜಕೀಯ ಪಕ್ಷದವರು ಅಥವಾ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತ ಯಾವ್ಯಾವ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಸದನದಲ್ಲಿಟ್ಟು ಇದನ್ನು ಪಾಸ್ ಮಾಡಿ ಆಯಾ ವರ್ಗಕ್ಕೆ ಇದನ್ನು ಸಲ್ಲಿಸಬಹುದು ಆ ಕೆನೆ ಪದ ನಾವು ತಿನ್ನ ಉದ್ದೇಶನ ಸುಪ್ರೀಂ ಕೋರ್ಟ್ ಹೇಳದಾಗಿ ಕೂಡ ತಾವು ಮಾಡ್ತಾ ಇಲ್ಲ ನಿಮ್ದು ಇದೇನೋ ಒಳಸಂಚಿನ ಮುನ್ನಾರದ ಈ ಬಡವ ಬಡವ ಕುಟುಂಬಗಳನ್ನ ಕುಳಿತಕ್ಕಂತ ಹೇಳ್ತಾ ಇದೆ ನೀವು ಮಾಡ್ಬೇಕಂತ ಅನ್ಕೊಂಡಿದ್ದೀರಿ ಅಂತ ಅಂದಾಗ ತಕ್ಷಣ ಈಗಿಂದ ಈಗಲೇ ನೀವು ಸುಗ್ರೀವಾಜ್ಞೆಯನ್ನು ಹೊರಡಿಸ್ರಿ ಸುಗ್ರವಾದ